ಪ್ರೀತಮ್ ಗುಬ್ಬಿ ಇವರು ಎರಡ್ ಸಾವಿರದ ಆರರಲ್ಲಿ ತೆರೆಕಂಡಂತ ಮುಂಗಾರು ಮಳೆ ಸಿನಿಮಾಕ್ಕೆ ಯೋಗರಾಜ್ ಭಟ್ ಅವರ ಜೊತೆ ಸೇರಿ ಚಿತ್ರಕಥೆಯನ್ನು ಬರೆಯುವ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದರು. ಇನ್ನು ಈ ಚಿತ್ರದ ಬಗ್ಗೆ ಹೆಚ್ಚಿಗೆ ಮಾತನಾಡೋಕೆ ಮಾತುಗಳೇ ಇಲ್ಲ. ಯಾಕಂದ್ರೆ ಈ ಚಿತ್ರ ಆ ಸಮಯದಲ್ಲಿ ಕನ್ನಡ ಇಂಡಸ್ಟ್ರಿಗೆ ಮೈಲುಗಲ್ಲಾಗಿತ್ತು. ನಂತರ ಪ್ರೀತಮ್ ಗುಬ್ಬಿ ಮುಂಗಾರು ಮಳೆಯ ಸೀಕ್ವೆಲ್ ಅನ್ನ ಮಾಡಬೇಕಿತ್ತು. ಹಲವು ಕಾರಣಗಳಿಂದ ಅದು ನಿಂತೋಗಿತ್ತು. ಮುಂಗಾರು ಮಳೆಯ ನಂತರ ಡೈರೆಕ್ಟರ್ ಎ ಹರ್ಷ ಅವರ ಗೆಳೆಯ ಮತ್ತು ಡೈರೆಕ್ಟರ್ ನಾಗಶೇಖರ್ ಅವರ ಅರಮನೆ ಚಿತ್ರಕ್ಕೆ ಚಿತ್ರಕಥೆಯನ್ನು ಬರೆಯುವ ಮೂಲಕ ಮತ್ತೆ ಸುದ್ದಿಯಾಗಿದ್ದರು. ಇನ್ನು ಎರಡ್ ಸಾವಿರದ ಒಂಬತ್ತರಲ್ಲಿ ರಿಲೀಸ್ ಆದಂಥ ಹಾಗೆ ಸುಮ್ಮನೆ ಸಿನಿಮಾವನ್ನು ನಿರ್ದೇಶನ ಮಾಡುವ ಮೂಲಕ ಸ್ವತಂತ್ರ ನಿರ್ದೇಶಕರಾಗಿ ಹೆಜ್ಜೆ ಇಟ್ಟರು. ಇವತ್ತಿನ ವಿಡಿಯೋದಲ್ಲಿ ಪ್ರೀತಮ್ ಗುಬ್ಬಿ ಅವರ ನಿರ್ದೇಶನ ಮಾಡಿದಂಥ ಕನ್ನಡ ಸಿನಿಮಾಗಳ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ನಂಬರ್ ಒನ್, ಹಾಗೆ ಸುಮ್ಮನೆ. ಇದು ಡಿಸೆಂಬರ್ ಇಪ್ಪತ್ತಾರು ಎರಡ್ ಸಾವಿರದ ಎಂಟರಲ್ಲಿ ರಿಲೀಸ್ ಆಗಿತ್ತು. ಪ್ರೀತಮ್ ಗುಬ್ಬಿ ಅವರೇ ಚಿತ್ರಕಥೆ ಬರೆದು ನಿರ್ದೇಶನವನ್ನು ಮಾಡಿದ್ದಾರೆ. ಇನ್ನು ಸಿನಿಮಾವನ್ನು ಮುರಳಿ ಮೋಹನ್ ಮತ್ತು ಪ್ರಮೋದ್ ಅವರು ನಿರ್ಮಾಣ ಮಾಡಿದ್ದು, ಮನೋಮೂರ್ತಿ ಅವರು ಸಂಗೀತವನ್ನು ನೀಡಿದ್ದಾರೆ. ಇನ್ನು ನಾಯಕನಾಗಿ ಕಿರಣ್ ಶ್ರೀನಿವಾಸ್ ಮತ್ತು ನಾಯಕಿಯಾಗಿ ಸುಹಾಸಿ ಅವರು ಅಭಿನಯಿಸಿದ್ದಾರೆ. ನಂಬರ್ ಟು, ಮಳೆಯಲಿ ಜೊತೆಯಲಿ. ಇದನ್ನು ಮುಂಗಾರು ಮಳೆ ಸೀಕ್ವಲ್ ಅಂತ ಕೂಡ ಹೇಳ್ಬಹುದು. ಇದೇ ಚಿತ್ರದಿಂದನೇ ಅನಿಸುತ್ತೆ ಗೋಲ್ಡನ್ ಸ್ಟಾರ್ ಗಣೇಶ್ ಅವರಿಗೆ ಮಳೆ ಹುಡುಗ ಅನ್ನೋ ಹೆಸರು ಬಂದಿದ್ದು. ಇದು ಡಿಸೆಂಬರ್ ಹನ್ನೊಂದು ಎರಡ್ ಸಾವಿರದ ಒಂಬತ್ತರಲ್ಲಿ ರಿಲೀಸ್ ಆಗಿತ್ತು. ಇನ್ನು ಪ್ರೀತಮ್ ಗುಬ್ಬಿ ಅವರೇ ಕತೆ, ಚಿತ್ರಕಥೆ ಬರೆದು ನಿರ್ದೇಶನ ಮಾಡಿದ್ದಾರೆ. ಸಿನಿಮಾವನ್ನು ಗೋಲ್ಡನ್ ಸ್ಟಾರ್ ಗಣೇಶ್ ಅವರ ಧರ್ಮಪತ್ನಿಯಾದಂಥ ಶಿಲ್ಪಾ ಗಣೇಶ್ ಅವರು ನಿರ್ಮಾಣ ಮಾಡಿದ್ದರು. ವಿ ಹರಿಕೃಷ್ಣ ಅವರು ಸಂಗೀತವನ್ನು ನೀಡಿದ್ದಾರೆ. ನಾಯಕನಾಗಿ ಗಣೇಶ್ ಮತ್ತು ಯುವಿಕಾ ಚೌಧರಿ, ಅಂಜನಾ ಸುಹಾನಿ ಅವರು ಅಭಿನಯಿಸಿದ್ದಾರೆ. ನಂಬರ್ ತ್ರೀ, ಜಾನಿ ಮೇರಾ ನಾಮ್ ಪ್ರೀತಿ ಮೇರಾ ಕಾಮ್. ಈ ಚಿತ್ರವು ಮೂರು ಜೂನ್ ಎರಡ್ ಸಾವಿರದ ಹನ್ನೊಂದರಲ್ಲಿ ರಿಲೀಸ್ ಆಗಿತ್ತು. ಪ್ರೀತಮ್ ಗುಬ್ಬಿ ಅವರ ಚಿತ್ರದಲ್ಲಿ ಕಾಮಿಡಿ, ರೊಮ್ಯಾನ್ಸ್, ಎಮೋಷನ್ ಎಲ್ಲ ಬ್ಯಾಲೆನ್ಸ್ ಆಗುತ್ತೆ ಅನ್ನೋದಕ್ಕೆ ಈ ಚಿತ್ರವೇ ಎಕ್ಸಾಂಪಲ್ ಅಂತ ನನಗನ್ಸುತ್ತೆ. ಚಿತ್ರವನ್ನು ಜಯಣ್ಣ ಭೋಗೇಂದ್ರ ಅವರು ನಿರ್ಮಾಣ ಮಾಡಿದ್ದು, ವಿ ಹರಿಕೃಷ್ಣ ಅವರು ಸಂಗೀತ ನೀಡಿದ್ದಾರೆ. ಇನ್ನು ನಾಯಕನಾಗಿ ದುನಿಯಾ ವಿಜಯ್ ಮತ್ತು ರಮ್ಯಾ ಅವರು ಅಭಿನಯಿಸಿದ್ದಾರೆ. ನಾಲ್ಕನೆಯದಾಗಿ ಜಾನು. ಇದೊಂದು ಆಕ್ಷನ್ ರೊಮ್ಯಾಂಟಿಕ್ ಚಿತ್ರವಾಗಿದ್ದು ಜೂನ್ ಒಂದು ಎರಡ್ ಸಾವಿರದ ಹನ್ನೆರಡರಲ್ಲಿ ರಿಲೀಸ್ ಆಗಿತ್ತು. ಚಿತ್ರವನ್ನು ಜಯಣ್ಣ ಭೋಗೇಂದ್ರ ಅವರೇ ನಿರ್ಮಿಸಿದ್ದು, ವಿ ಹರಿಕೃಷ್ಣ ಅವರು ಸಂಗೀತವನ್ನು ನೀಡಿದ್ದಾರೆ. ಇನ್ನು ನಾಯಕನಾಗಿ ರಾಕಿಂಗ್ ಸ್ಟಾರ್ ಯಶ್ ಮತ್ತು ಉತ್ತರ ಕರ್ನಾಟಕದ ಮನೆ ಮಗಳಾಗಿ ದೀಪಾ ಸನ್ನಿಧಿ ಅವರು ಅಭಿನಯಿಸಿದ್ದರು. ನಂಬರ್ ಫೈವ್, ನಮ್ ದುನಿಯಾ ನಮ್ ಸ್ಟೈಲ್. ಇದು ಜೂನ್ ಇಪ್ಪತ್ತೆಂಟು ಎರಡ್ ಸಾವಿರದ ಹದಿಮೂರರಲ್ಲಿ ರಿಲೀಸ್ ಆಗಿತ್ತು. ಇದೊಂದು ಆಕ್ಷನ್ ಚಿತ್ರವಾಗಿದ್ದು, ಮೂರು ಜನ ಫ್ರೆಂಡ್ಸ್ ತಮ್ಮ ಮೊದಲ ವಿದೇಶಿ ಪ್ರಯಾಣದ ಬಗ್ಗೆ ಎಷ್ಟು ಉತ್ಸುಕರಾಗಿರ್ತಾರೆ ಅನ್ನೋ ಲೈನ್ನ ಇಟ್ಕೊಂಡು ಪ್ರೀತಮ್ ಗುಬ್ಬಿ ಅವರು ಚಿತ್ರಕಥೆ ಬರೆದು ನಿರ್ದೇಶನ ಮಾಡಿದ್ದಾರೆ. ಜೊತೆಗೆ ಮೊದಲ ಬಾರಿಗೆ ತಾವೇ ಗುಬ್ಬಿ ಟಾಕೀಸ್ ಅನ್ನೋ ಒಂದು ಬ್ಯಾನರ್ನ ಅಡಿಯಲ್ಲಿ ಚಿತ್ರವನ್ನ ನಿರ್ಮಾಣ ಕೂಡ ಮಾಡಿದ್ದರು.
ಇನ್ನು ಚಿತ್ರಕ್ಕೆ ಶಾನ್ ರೆಹಮಾನ್ ಅವರು ಸಂಗೀತವನ್ನ ನೀಡಿದ್ದಾರೆ. ಇನ್ನು ನಾಯಕನಾಗಿ ಲಿಕೇಶ್ ಶೆಟ್ಟಿ, ವಿನಾಯಕ್ ಜೋಶಿ ಮತ್ತು ಮಿಲನಾ ನಾಗರಾಜ್ ಅವರು ಅಭಿನಯಿಸಿದ್ದಾರೆ. ನಂಬರ್ ಸಿಕ್ಸ್ ದಿಲ್ ರಂಗಿಲಾ. ಇದೊಂದು ರೊಮ್ಯಾಂಟಿಕ್ ಕಾಮಿಡಿ ಚಿತ್ರವಾಗಿದ್ದು ಮಾರ್ಚ್ ಏಳು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ರಿಲೀಸ್ ಆಗಿತ್ತು. ಚಿತ್ರಕ್ಕೆ ಕೆ ಮಂಜು ಅವರ ನಿರ್ಮಾಣ ಮತ್ತು ಅರ್ಜುನ್ ಜನ್ಯ ಅವರ ಸಂಗೀತವನ್ನು ನೀಡಿದ್ದಾರೆ. ನಾಯಕನಾಗಿ ಗಣೇಶ್ ಮತ್ತು ರಚಿತಾ ರಾಮ್ ಅವರು ಅಭಿನಯಿಸಿದ್ದಾರೆ. Number seven boxer. ಇದೊಂದು ಆಕ್ಷನ್ ರೊಮ್ಯಾಂಟಿಕ್ ಡ್ರಾಮಾ ಚಿತ್ರವಾಗಿದ್ದು ಇಪ್ಪತ್ತು ನವೆಂಬರ್ ಎರಡ್ ಸಾವಿರದ ಹದಿನೈದರಲ್ಲಿ ರಿಲೀಸ್ ಆಗಿತ್ತು. ಚಿತ್ರವು ಸಾಮಾನ್ಯ ವ್ಯಕ್ತಿ ಮುಂದೆ ಕಿಕ್ ಬಾಕ್ಸರ್ ಆಗಿ ಹೇಗೆ ಬದಲಾಗ್ತಾನೆ ಅನ್ನೋ ಒಂದು ಕಥೆಯನ್ನು ಇಟ್ಕೊಂಡು ನಿರ್ದೇಶನ ಮಾಡಿದ್ದಾರೆ. ಚಿತ್ರವನ್ನು ಜಯಣ್ಣ ಭೋಗೇಂದ್ರ ಅವರು ನಿರ್ಮಾಣ ಮಾಡಿದ್ದು, ವಿ ಹರಿಕೃಷ್ಣ ಅವರು ಸಂಗೀತವನ್ನ ನೀಡಿದ್ದಾರೆ. ಇನ್ನು ನಾಯಕನಾಗಿ ಧನಂಜಯ್ ಮತ್ತು ಕೃತಿಕಾ ಜಯಕುಮಾರ್ ಅವರು ಅಭಿನಯಿಸಿದ್ದಾರೆ. ನಂಬರ್ ಏಟ್ ನಾನು ಮತ್ತು ವರಲಕ್ಷ್ಮಿ. ಇದೊಂದು ಮೋಟೋರೇಸ್ ಓರಿಯೆಂಟಲ್ ಚಿತ್ರವಾಗಿದ್ದು ಡಿಸೆಂಬರ್ ಇಪ್ಪತ್ತ್ಮೂರು ಎರಡ್ ಸಾವಿರದ ಹದಿನಾರರಲ್ಲಿ ರಿಲೀಸ್ ಆಗಿತ್ತು. ಈ ಚಿತ್ರವನ್ನು ಕೂಡ ಜಯಣ್ಣ ಭೋಗೇಂದ್ರ ಅವರು ನಿರ್ಮಾಣ ಮಾಡಿದ್ದು, ವಿ ಹರಿಕೃಷ್ಣ ಅವರು ಸಂಗೀತವನ್ನು ನೀಡಿದ್ದಾರೆ. ಇನ್ನು ನಾಯಕನಾಗಿ ಪೃಥ್ವಿ ಹಾಗೂ ನಾಯಕಿಯಾಗಿ ಮಾಳವಿಕಾ ಮೋಹನ್ ಅವರು ಅಭಿನಯಿಸಿದ್ದಾರೆ. Number nine Johnny Johnny Yes Papa. ಇದೊಂದು ಆಕ್ಷನ್ ಚಿತ್ರವಾಗಿದ್ದು ಮಾರ್ಚ್ ಮೂವತ್ತು ಎರಡ್ ಸಾವಿರದ ಹದಿನೆಂಟರಲ್ಲಿ ರಿಲೀಸ್ ಆಗಿತ್ತು. ಇದು ಜಾನಿ ಮೇರಾ ನಾಮ್ ಪ್ರೀತಿ ಮೇರಾ ಕಾಮ್ ಚಿತ್ರದ ಮುಂದುವರೆದ ಭಾಗವಾಗಿದೆ. ಇಲ್ಲಿ ಮೊದಲ ಬಾರಿಗೆ ದುನಿಯಾ ವಿಜಯ್ ಅವರು ಈ ಚಿತ್ರವನ್ನು ನಿರ್ಮಾಣ ಮಾಡಿದ್ದಾರೆ. ಇನ್ನು ಬಿ ಅಜನೀಶ್ ಲೋಕನಾಥ್ ಅವರು ಸಂಗೀತವನ್ನ ನೀಡಿದ್ದಾರೆ. ನಾಯಕನಾಗಿ ದುನಿಯಾ ವಿಜಯ್ ಮತ್ತು ನಾಯಕಿಯಾಗಿ ರಚಿತಾ ರಾಮ್ ಅವರು ಅಭಿನಯಿಸಿದ್ದಾರೆ. ನಂಬರ್ ಟೆನ್ ನೈಂಟಿ ನೈನ್. ಇದೊಂದು ರೊಮ್ಯಾಂಟಿಕ್ ಡ್ರಾಮಾ ಚಿತ್ರವಾಗಿದ್ದು ಮೇ ಒಂದು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ರಿಲೀಸ್ ಆಗಿತ್ತು. ಇದು ತಮಿಳಿನ ನೈಂಟಿ ಸಿಕ್ಸ್ ಚಿತ್ರವನ್ನು ಆಧರಿಸಿ ಪ್ರೀತಮ್ ಗುಬ್ಬಿ ಅವರು ಕಥೆಯನ್ನ ಬರೆದು ನಿರ್ದೇಶನ ಮಾಡಿದ್ದಾರೆ. ಚಿತ್ರವನ್ನು ರಾಮು ಅವರು ನಿರ್ಮಿಸಿದ್ದು, ಅರ್ಜುನ್ ಜನ್ಯ ಅವರ ಸಂಗೀತವನ್ನ ನೀಡಿದ್ದಾರೆ. ಇನ್ನು ನಾಯಕನಾಗಿ ಗೋಲ್ಡನ್ ಸ್ಟಾರ್ ಗಣೇಶ್ ಮತ್ತು ನಾಯಕಿಯಾಗಿ ಭಾವನಾ ಅವರು ಅಭಿನಯಿಸಿದ್ದಾರೆ. ಈ ಚಿತ್ರವು ನಮ್ಮ ಬಾಲ್ಯದ ನೆನಪುಗಳನ್ನು ನೆನಪಿಸುತ್ತದೆ. ನಂಬರ್ ಎಲೆವನ್ ಬಾಣದಾರಿಯಲ್ಲಿ. ಇದೊಂದು ರೊಮ್ಯಾಂಟಿಕ್ ಡ್ರಾಮಾ ಚಿತ್ರವಾಗಿದ್ದು ಸೆಪ್ಟೆಂಬರ್ ಇಪ್ಪತ್ತೆಂಟು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ರಿಲೀಸ್ ಆಗಿತ್ತು. ಈ ಚಿತ್ರವನ್ನು ಪ್ರೀತಮ್ ಗುಬ್ಬಿ ಅವರೇ ನಿರ್ಮಾಣ ಮಾಡಿದ್ದಾರೆ. ಅರ್ಜುನ್ ಜನ್ಯ ಅವರ ಸಂಗೀತವನ್ನು ನೀಡಿದ್ದು, ನಾಯಕನಾಗಿ ಗೋಲ್ಡನ್ ಸ್ಟಾರ್ ಗಣೇಶ್ ಮತ್ತು ರುಕ್ಮಿಣಿ ವಸಂತ ಹಾಗೂ ರೇಷ್ಮಾ ನಾಣಯ್ಯ ಅವರು ಅಭಿನಯಿಸಿದ್ದಾರೆ. ಸೋಲು ಗೆಲುವುಗಳನ್ನು ಕಾಂತ ಕನ್ನಡ ಇಂಡಸ್ಟ್ರಿಯಲ್ಲಿ ಟಾಪ್ ಡೈರೆಕ್ಟರ್ಗಳ ಪಟ್ಟಿಯಲ್ಲಿ ಪ್ರೀತಮ್ ಗುಬ್ಬಿ ಅವರು ಕೂಡ ಒಬ್ಬರಾಗಿದ್ದಾರೆ. ಇನ್ನು ಮುಂದೆ ಒಳ್ಳೆ ಒಳ್ಳೆ ಸಿನಿಮಾಗಳನ್ನು ಕೊಡ್ಲಿ ಅಂತ ಆಶಿಸ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಬ್ಬ ನಿರ್ದೇಶಕರ ಬಗ್ಗೆ ಮಾಹಿತಿಯನ್ನು ತೆಗೆದುಕೊಂಡು ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.